ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಮಾರ್ಚ್ ಇಪ್ಪತ್ತೊಂದಕ್ಕೆ ಅರೆಸ್ಟ್ ಆಗಿರೋದು ಈ ಮನುಷ್ಯ ಅರವಿಂದ್ ಕೇಜ್ರಿವಾಲ್, ದಿಲ್ಲಿಯ ಮುಖ್ಯಮಂತ್ರಿ, ಅಬಕಾರಿ ಹಗರಣದಲ್ಲಿ. ಆದರೆ ಈತನ ಸಹೋದ್ಯೋಗಿ ಪಂಜಾಬದ ಮುಖ್ಯಮಂತ್ರಿ ಭಗವಂತ್ ಸಿಂಗ್ ಮಾನ್ ಅವರನ್ನು ಭೇಟಿಯಾಗಲಿಕ್ಕೆ ಏಪ್ರಿಲ್ ಹದಿನೈದನೇ ತಾರೀಕು ಸೋಮವಾರ ದಿವಸ ಬರ್ತಾರೆ ತಿಹಾರ್ ಜೈಲ್ ನಂಬರ್ ಟೂಗೆ. ಈ ಹಿಂದೆ ಎರಡು ಸಲ ಕೇಳ್ಕೊಂಡಿದ್ರು ಅವ್ರು ಬರ್ತೀನಿ ಅಂತ, ಇವ್ರಿಗೆ ಅವಕಾಶವನ್ನು ಕೊಟ್ಟಿರಲಿಲ್ಲ. ಎಂಥ ಸಂದರ್ಭದಲ್ಲಿ ಬಂದರು ಅನ್ನೋದು ಬಹಳ ಮುಖ್ಯ. ಎರಡು ಕಾರಣದಿಂದ ಅದು ಬಹಳ ಮುಖ್ಯ ಆಗತ್ತೆ. ಒಂದು, ಅರವಿಂದ್ ಕೇಜ್ರಿವಾಲ್ ಅವರು ರಿಮ್ಯಾಂಡನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಿದ್ರು ನಿನ್ನೆ ಸೋಮವಾರ ದಿವಸ. ಒಂದು ವೇಳೆ ಅದು ಇವರ ಪರವಾಗಿ ಕೇಸ್ ಆಗಿಬಿಟ್ಟಿದ್ರೆ ಅರವಿಂದ್ ಕೇಜ್ರಿವಾಲ್ ಹೊರಗಡೆ ಬರಬೇಕಾಗಿತ್ತು. ಅಂದರೆ ಸಂವಿಧಾನ ಬಾಹಿರವಾಗಿ ಇವ್ರನ್ನ ಬಂಧಿಸಲಾಗಿದೆ, ಯಾವುದೇ ರೀತಿಯ ಸಾಕ್ಷ್ಯಾಧಾರಗಳಿಲ್ಲ, ಸುಮ್ ಸುಮ್ಮನೆ ಇವ್ರನ್ನ ಬಂಧಿಸಲಾಗಿದೆ ಅಂತ ಏನಾದರೂ ರುಜುವಾತಾಗ್ಬಿಟ್ರೆ ಅಥವಾ ಸುಪ್ರೀಂ ಕೋರ್ಟ್ ಆ ರೀತಿ ಆದೇಶ ಮಾಡಿಬಿಟ್ರೆ ಅವಾಗ ಅರವಿಂದ್ ಕೇಜ್ರಿವಾಲ್ ಹದಿನೈದನೇ ತಾರೀಕು ಸೋಮವಾರ ಹೊರಗಡೆ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ನೋಡು, ನಿನ್ನ ಬಿಡುಗಡೆಯ ಸಂದರ್ಭದಲ್ಲಿ ನಾನಿದ್ದೇನೆ ಅಂತ ಆಲಂಗಿಸಿಕೊಂಡು ತಬ್ಬಿಕೊಂಡು ಫೋಟೋಗೆ ಪೋಸ್ ಕೊಡಲಿಕ್ಕೆ ಒಂದು ಅವಕಾಶ ಇದೆ ಅನ್ನುವಂಥ ಕಾರಣ. ಎರಡನೇ ಕಾರಣ ಏನು? ಒಂದು ವೇಳೆ ಏನಾದರೂ ಇವರಿಗೆ ಅಲ್ಲಿ ಕೇಸು ವಜಾ ಆದರೆ, ಇಲ್ಲಿ ರಿಮ್ಯಾಂಡ್ ಕ ಕಂಟಿನ್ಯೂ ಆದರೆ ಪಿ ಎಮ್ ಎಲ್ ಎ ಕೋರ್ಟ್ನಲ್ಲಿ, ಆ ಸಂದರ್ಭದಲ್ಲಿ ತನ್ನ ದುಃಖವನ್ನು ತೋಡ್ಕೊಳ್ಳಿಕ್ಕೆ, ಸಂತಾಪವನ್ನು ಸೂಚಿಸಲಿಕ್ಕೆ ಭಗವಂತ್ ಸಿಂಗ್ ಮಾನ್ ಬಂದಿದ್ದೀನಿ ಅನ್ನುವಂಥ ಕಾರಣಕ್ಕೆ ಬಂದಂಥ ಮನುಷ್ಯ. ಈಗ ಪಂಜರದಿಂದ ಹೊರಬಂದಂಥ ಹಕ್ಕಿ ಅಂತಾಗಿದ್ದಾರೆ ಭಗವಂತ್ ಸಿಂಗ್ ಮಾನ್. ಮುಖ ಕಳೆ ಕಳೆಯಾಗಿದೆ, ಉಲ್ಲಾಸ ನವೋಲ್ಲಾಸ ಕಾಡ್ತಾ ಇದೆ, ಕಾಣ್ತಾ ಇದೆ ಅವ್ರ ಮುಖದಲ್ಲಿ. ಎಂದೂ ಇರಲಾರ್ದಂಥ ಸ್ವಾತಂತ್ರ್ಯ ಲಭ್ಯ ಆಗಿದೆ. ಆಟೋ ಡ್ರೈವರ್ ಥರ ಶಾಫರ್ ತಗೊಂಡು ಕಂಡು ಕಂಡಲ್ಲಿ ಇವ್ರ ಕರದಲ್ಲಿ ಹೋಗಬೇಕಾಗಿತ್ತು. ಸರ್ಕಾರದ ಮೇಲೆ ಇನ್ನಿಲ್ಲದ ಹಾಗೆ ನಿಯಂತ್ರಣ ಇತ್ತು. ಸ್ವತಃ ಅಲ್ಲಿ ಇವರು ಸರ್ಕಾರ ನಡೆಸಲಾರದ ಹಾಗೆ ಅಲ್ಲಿ ಒಬ್ಬನ ಸೂಪರ್ ಸಿ ಎಂ ಕೂಡಿಸಿ ಅರವಿಂದ್ ಕೇಜ್ರಿವಾಲ್ ಇನ್ನಿಲ್ಲದ ಹಾಗೆ ಕಾಟ ಕೊಡ್ತಾ ಇದ್ರು. ದಿಲ್ಲಿಗೆ ಅಧಿಕಾರಿಗಳನ್ನು ಕರೆಸ್ಕೊಂಡು ಬಂದು ಸಭೆ ಮಾಡ್ತಾ ಇದ್ರು. ನಾಮಕೆ ವಾಸ್ತೆ ಮುಖ್ಯಮಂತ್ರಿ ಆಗಿದ್ದೇನೆ, ಯಾವ ಸ್ಥಿತಿ ಬಂದಿದೆ ನನಗೆ ಅಂತ ಎಲ್ಲರೆದುರಿಗೆ ಆಪ್ತರೆದುರಿಗೆ ಗೋಳಾಡ್ತಾ ಇದ್ದಂಥ ಮನುಷ್ಯನಿಗೆ ಇದ್ದಕ್ಕಿದ್ದ ಹಾಗೆ ನವೋಲ್ಲಾಸ ಬಂದಿದೆ. ಎಂಥ ನಾಟಕ ಮಾಡ್ತಾನೆ ಈ ಮನುಷ್ಯ, ಸ್ಟ್ಯಾಂಡಪ್ ಕಾಮಿಡಿಯನ್ ಅಂದ್ರೆ ಇವನು ಭಗವಂತ್ ಸಿಂಗ್ ಮಾನ್. ನಿನ್ನೆ ಮಧ್ಯಾಹ್ನ ತಿಹಾರ್ ಜೈಲಿಗೆ ಹೋಗ್ತಾರೆ ಏಪ್ರಿಲ್ ಹದಿನೈದನೇ ತಾರೀಕು. ಹೋದ ತಕ್ಷಣ ಇವರನ್ನ ಒಳಗಡೆ ಬಿಡಲಿಲ್ವಂತೆ. ಇವರು ಸಂದರ್ಶಕರ ಕೊಠಡಿ ಈ ಭಾಗ ಈ ಭಾಗದಲ್ಲಿದ್ದರಂತೆ, ಅರವಿಂದ್ ಕೇಜ್ರಿವಾಲ್ ಈ ಭಾಗದಲ್ಲಿದ್ದರಂತೆ. ಮಧ್ಯೆ ಗ್ಲಾಸ್ ಇತ್ತಂತೆ, ಆ ಗ್ಲಾಸು ಮಸುಕು ಮಸುಕಾಗಿತ್ತಂತೆ. ಮುಖಾನೇ ಸರಿಯಾಗಿ ಅರವಿಂದ್ ಕೇಜ್ರಿವಾಲ್ ಅವ್ರದ್ದು ಕಾಣ್ತಾ ಇಲ್ವಂತೆ. ಅಲ್ರಿ, ಜೈಲು ಮುಖ್ಯಮಂತ್ರಿ ಯಾರು? ಇವರದೇ ವ್ಯಕ್ತಿ ಅಲ್ಲಿರೋದು. ಆತನಿಗೆ ಹೇಳಿದ್ರು ಸರಿಯಾಗಿ ಒಂದು ಬಟ್ಟೆ ತಗೊಂಡು ಒರೆಸು ಅಂತ ಹೇಳಿದ್ರೆ ಒರೆಸಿರೋರು. ಮುಖ ಮಸುಕು ಮಸುಕಾಗಿ ಕಾಣ್ತಾ ಇತ್ತು. ಮುಖ ಚೆನ್ನಾಗಿ ಕಂಡಿದ್ರೆ ಏನು ಮಾಡೋರಿದ್ರಿ ನೀವು? ಆ ಕಡೆ ನನ್ನ ಕೈಯಲ್ಲಿ, ಈ ಕಡೆ ನನ್ನ ಕೈಯಲ್ಲಿ ಒಂದು ಫೋನು, ಆ ಕಡೆ ಅವ್ರ ಕೈಯಲ್ಲಿ ಒಂದು ಫೋನು. SourabhBharadwaj ಈಗ ಜೈಲು ಮಂತ್ರಿ ಇದ್ದಾರೆ. ಅವ್ರು ಹೇಳಿದ್ರೆ ಸರಿಯಾದ ವ್ಯವಸ್ಥೆ, ಅದ ಅವ್ಯವಸ್ಥೆ ಇದೆ ಜೈಲಿನಲ್ಲಿ ಅಂದರೆ ಇದಕ್ಕೆ ಯಾರು ಜವಾಬ್ದಾರಿ ರೀ? ದಿಲ್ಲಿ ಸರ್ಕಾರದ ಅಧೀನದಲ್ಲಿ ಬರುವಂಥ ಇಲಾಖೆ ಜೈಲು ಇಲಾಖೆ.
ಮುಂಚೆ ಅಲ್ಲಿ ಮುಂಚೆ ಅಲ್ಲಿ ಸತ್ಯೇಂದ್ರ ಜೈನ್ ಇದ್ರು, ಒಂಬತ್ತು ತಿಂಗಳ ನಂತರ ರಾಜೀನಾಮೆ ಕೊಟ್ಟರು. ಅದಾದ ಮೇಲೆ ಆ ಜಾಗಕ್ಕೆ ಸೌರಭ್ ಭಾರದ್ವಾಜನನ್ನು ಕೂಡಿಸಲಾಗಿದೆ. ಅಲ್ಲಿ ಕ್ಲೀನ್ ಇಲ್ಲ, ಕೊಳೆ ಆಗಿದೆ, ಗ್ಲಾಸು ಶುಚಿಯಾಗಿಲ್ಲ ಅಂದರೆ ಯಾರು ಜವಾಬ್ದಾರಿ? ನೀವು ಸೌರಭ್ ಭಾರದ್ವಾಜಕ್ಕೆ ಕೇಳಬೇಕು. ಚಾನಲ್ನವ್ರು ಕೇಳಿದ್ರೆ ಚಾನಲ್ನವ್ರು ಏನು ಮಾಡ್ತಾರೆ? ಈ ದೇಶದ ಜನ ಕೇಳಿ ಏನು ಮಾಡ್ತಾರೆ? ಭಗ ಭಗವಂತ್ ಸಿಂಗ್ ಮಾನ್ ಹೇಳ್ತಾರೆ, ಮಸುಕು ಮಸುಕಾಗಿತ್ತು, ಏನೂ ಕಾಣಿಸ್ತಾ ಇರಲಿಲ್ಲ. ನಾನು ಈ ಕಡೆ ಫೋನಲ್ಲಿ ಮಾತಾಡಿದರೆ ಆ ಕಡೆಯಿಂದ ಅರವಿಂದ್ ಕೇಜ್ರಿವಾಲ್ ಮಾತಾಡ್ತಾ ಇದ್ರು. ನನಗೆ ಎಷ್ಟು ದುಃಖ ಆಗಿಬಿಡ್ತು ಅಂದರೆ ಒಬ್ಬ ಉಗ್ರನನ್ನು ನೋಡಿಕೊಳ್ಳುವ ರೀತಿಯಲ್ಲಿ ನೋಡ್ಕೊಳ್ತಾ ಇದ್ದಾರೆ. ಅವರಿಗೆ ಕೊಡಬೇಕಾದಂಥ ಯಾವ ವಿಶೇಷವಾದಂಥ ಸ್ಥಾನಮಾನವನ್ನು ಕೊಡಲಾಗ್ತಾ ಇಲ್ಲ. ಒಬ್ಬ ಮುಖ್ಯಮಂತ್ರಿ, ದಿಲ್ಲಿಯ ಮುಖ್ಯಮಂತ್ರಿ, ಹಾಲಿ ಮುಖ್ಯಮಂತ್ರಿ, ಅಂಥ ಮಂತ್ರಿಗೆ ಮುಖ್ಯಮಂತ್ರಿಗೆ ಈ ಸ್ಥಿತಿಯನ್ನು ತಂದಿದ್ದಾರೆ. ಇದು ಬೇಕು ಅಂತಲೇ ಸೇಡಿನ ರಾಜಕೀಯ ಇದು ಅಂತ ಇನ್ನಿಲ್ಲದ ಹಾಗೆ ಅಲವತ್ಕೊಳ್ತಾ ಇದ್ರು ಚಾನಲ್ನಲ್ಲಿ. ನನಗೆ ತಮಾಷೆ ಅನಿಸಿದ್ದೇನು ಅಂದರೆ, ಈ ಮನುಷ್ಯ ಒಳಗಡೆ ಖುಷಿ ಪಡ್ತಾ ಇದ್ದಾನೆ, ಹೊರಗಡೆ ಈ ರೀತಿ ನಾಟಕ ಆಡ್ತಾ ಇದ್ದಾನೆ. ಇವತ್ತು ಆಮ್ ಆದ್ಮಿ ಪಕ್ಷದಲ್ಲಿರೋರೆಲ್ಲ ಇದೇ ಕೆಲಸ ಮಾಡ್ತಾ ಇರೋದು. ಮೇಲ್ನೋಟಕ್ಕೆ ತಾವು ಅನಾಥರಾಗಿದ್ದೇವೆ ಅಂತ ಎಲ್ಲರಿಗೂ ಕರುಣೆಯನ್ನು ಬರ್ಸ್ಲಿಕ್ಕೆ, ಅನುಕಂಪ ಬರ್ಸ್ಲಿಕ್ಕೆ ಪ್ರಯತ್ನ ಮಾಡೋದು, ಒಳಗೊಳಗೆ ಸಂತೋಷ ಪಡ್ತಾ ಇರೋದು. ಹೋಗಿದ್ದು ಹೋಗ್ಬಿಟ್ನಲ್ಲ, ಮುಂದೆ ನೋಡ್ಕೊಳ್ಳೋಣ ನಮ್ಮ ರಾಜಕೀಯ ಭವಿಷ್ಯ ಆಗತ್ತಾ ಅಂತ. ಆ ಕಡೆ ಸಂಜಯ್ ಸಿಂಗ್ ಓಡಾಡ್ತಾನೆ, ಈ ಕಡೆ ಸೌರಭ್ ಭಾರದ್ವಾಜ್ ಓಡಾಡ್ತಾನೆ, ಈ ಕಡೆ AtishiMarlena ಓಡಾಡ್ತಾರೆ. ಇದರ ಮಧ್ಯೆ ಕಾಣೆಯಾಗಿರುವ ಒಬ್ಬ ವ್ಯಕ್ತಿ ಯಾರು ಗಮನಿಸಿ ನೋಡಿ. ಕಳೆದ ಒಂದು ವಾರದಿಂದ ವಿಡಿಯೋ ಮಾಡ್ತಾ ಇದ್ದೀವಿ, ಸುನೀತಾ ಭಾಬಿ ಎಲ್ಲಿದ್ದಾರೆ ಅಂತ ಪತ್ತೆಯೇ ಇಲ್ಲ. ಯಾವತ್ತು ಸಂಜಯ್ ಸಿಂಗ್ ಜೈಲಿನಿಂದ ಹೊರಗಡೆ ಬಂದು ಆ ದಿವಸದಿಂದ ಇಲ್ಲಿವರೆಗೂ ಸುನೀತಾ ಭಾಬಿ ಪತ್ತೆಯೇ ಇಲ್ಲ. ಯಾವ ಇಪ್ಪತ್ತೊಂದನೇ ತಾರೀಕಿಂದ ನಿರಂತರವಾಗಿ ಪ್ರತಿ ದಿವಸ ಒಂದು ಪತ್ರವನ್ನು ಹಿಡ್ಕೊಂಡು ಬರ್ತಾ ಇದ್ರು, ಬಂದು ವಿಡಿಯೋ ಮಾಡಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ರು ಸುನೀತಾ ಭಾಬಿ. ಸಂಜಯ್ ಸಿಂಗ್ ಬಂದ ದಿವಸದಿಂದ ಪತ್ತೆನೇ ಇಲ್ಲ. ಅಂದರೆ ಆಮ್ ಆದ್ಮಿ ಪಕ್ಷದ ಒಳಗಡೆ ಏನು ನಡೀತಾ ಇದೆ ಅಂತಃಕಲಹ ಅಂತ ಇದು ಒಂದೇ ಕಾರಣದಿಂದ ನಿಮಗೆ ಗೊತ್ತಾಗತ್ತೆ. ಇದಾದ್ಮೇಲೆ ಅರವಿಂದ್ ಕೇಜ್ರಿವಾಲ್ ಅವರ ರಾಜೀನಾಮೆ ವಿಷಯ ಏನಾಯಿತು, ಅದು ಬಹಳ ಇಂಟ್ರೆಸ್ಟಿಂಗ್ ಆಗಿರೋದು. ಅರವಿಂದ್ ಕೇಜ್ರಿವಾಲ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಕೇಳಿದರೆ ನೀವು ನಕ್ಕು ಬಿಡ್ತೀರಿ. ಈತನ ನೈತಿಕವಾಗಿ ಎಷ್ಟು ಅಧಪತನ ಕೇಳಿದಿದ್ದಾನೆ ಅನ್ನೋದು ಇದಕ್ಕಿಂತ ಒಂದು ನಿಮ್ಗೆ ಒಳ್ಳೆಯ ಉದಾಹರಣೆ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ಮುಂದಿನ ವಾರದಿಂದ ಈತ ಜೈಲಿನಲ್ಲಿಯೇ ಕುಳಿತುಕೊಂಡು ದಿಲ್ಲಿಯ ಸರ್ಕಾರವನ್ನು ನಡೆಸ್ತಾನಂತೆ. ಹೇಗೆ ನಡೆಸ್ತಾನೆ? ಇಬ್ಬಿಬ್ಬರೇ ಸಹೋದ್ಯೋಗಿ ಸಚಿವರನ್ನ ಕರೆಸ್ತಾನಂತೆ. ಆ ಇಬ್ಬರು ಸಚಿವರು ಬಂದವರು ಈತನಿಂದ ಎಲ್ಲ ನಿರ್ದೇಶನವನ್ನ ಪಡಿತಾರಂತೆ. ಆ ನಿರ್ದೇಶನವನ್ನ ಪಡೆದು ಅವರು ಸರ್ಕಾರವನ್ನ ನಡೆಸ್ತಾರಂತೆ. ಈತ ಆರ್ಡರ್ಗಳನ್ನ ಜೈಲಿನಲ್ಲಿ ಕುತ್ಕೊಂಡು ಮಾಡ್ತಾನಂತೆ. ವಾರಕ್ಕೆ ಇಬ್ಬಿಬ್ಬರೇ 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 ಕರ್ಸ್ಕೊಂಡು ಕೆಲಸ ಮಾಡಿಸ್ತಾನಂತೆ. ಅದಕ್ಕೆ ಜೈಲು ಅಧೀಕ್ಷಕರು ಒಂದು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಜೈಲಿನಲ್ಲಿ ಈ ರೀತಿ ಅಧಿಕಾರ ನಡೆಸಲಿಕ್ಕೆ ಅವಕಾಶ ಇಲ್ಲ, ಅವರ ಕೇಸಿಗೆ ಸಂಬಂಧಪಟ್ಟ ಹಾಗೆ ಮಾತ್ರ ಸಹಿ ಮಾಡಬಹುದು ಮತ್ತು ಜೈಲಿನ ಯಾವುದಾದ್ರೂ ಪೇಪರ್ಗಳಿಗೆ ಮಾತ್ರ ಸಹಿ ಮಾಡಬಹುದು. ಅದು ಬಿಟ್ಟರೆ ಸರ್ಕಾರಿ ಚಟುವಟಿಕೆಗಳನ್ನು ಜೈಲಿನಲ್ಲಿ ನಡೆಸಲಿಕ್ಕೆ ಯಾವುದೇ ರೀತಿಯಾದಂಥ ನಿಯಮಾವಳಿಗಳಲ್ಲಿ ಆಸ್ಪದವಿಲ್ಲ, ಅವಕಾಶವಿಲ್ಲ ಅಂತ ಹೇಳಿದ್ದಾರೆ. ಈ ಮನುಷ್ಯ ಯಾವ ಸ್ಥಿತಿಗೆ ಬಂದು ನಿಂತಿದ್ದಾನೆ ಅನ್ನೋದನ್ನು ನೋಡಿ ನೀವು. ಈ ಮಧ್ಯೆ ಸಂಜಯ್ ಸಿಂಗ್ ಆ ಕಡೆ ಹೋಗಿ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಭೇಟಿಯಾಗಿದ್ದಾನೆ. ಯಾವ ಕಾರಣಕ್ಕೆ ಭೇಟಿಯಾಗಿದ್ದಾನೆ ಅಂದರೆ, ಈ ಸೀಟ್ ಹಂಚಿಕೆ ಆಗಿ ಹೋಗಿದೆ. ನಾಲ್ಕು ಸೀಟ್ ಆಮ್ ಆದ್ಮಿ ಪಕ್ಷ, ಮೂರು ಕಾಂಗ್ರೆಸ್ಗೆ ಅಂತ ಆಗಿದೆ ದಿಲ್ಲಿಯಲ್ಲಿ.
ಇನ್ನು ಹದಿಮೂರು ಸೀಟ್ ಪಂಜಾಬ್ದಲ್ಲಿ ಏನಿದೆ, ಇವ್ರು ಯಾರನ್ನೂ ಕೇಳಲಾರ್ದೆ ಬಟವಾಡೆ ಮಾಡಿಬಿಟ್ಟಿದ್ದಾನೆ ಭಗವಂತ್ ಸಿಂಗ್ ಮಾನ್. ತನಗೆ ಯಾರು ಬೇಕೋ ಎಲ್ಲರಿಗೂ ಟಿಕೆಟ್ ಹಂಚಿಬಿಟ್ಟಿದ್ದಾನೆ. ಏನು ಅರವಿಂದ್ ಕೇಜ್ರಿವಾಲ್ ಅವ್ರದ್ದು ಸಂಜಯ್ ಸಿಂಗ್ದು ಪ್ರಶ್ನೆನೇ ಇಲ್ಲ. ಹೀಗಿರುವ ಸಂದರ್ಭದಲ್ಲಿ ಏನು ಮಾಡಬೇಕು, ಇಂಡಿಯಾ ಅಲಯನ್ಸ್ ನಮಗೆ ಸಹಾಯ ಮಾಡಿ ಅಂತ ಈ ನಮ್ಮ ಮಲ್ಲಿಕಾರ್ಜುನ ಮುತ್ಯನ ತಬ್ಬಿಕೊಂಡು ಫೋಟೋ ತೆಗೆಸ್ಕೊಂಡು ಎಲ್ಲ ಕಡೆ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲ ಕಡೆ ಹರಡ್ತಾ ಇದ್ದಾನೆ. ಅಂದರೆ ಆಮ್ ಆದ್ಮಿ ಪಕ್ಷ ಅಕ್ಷರಶಃ ಬೀದಿಗೆ ಬಂದಿದೆ. ಮುಂದೆ ಏನಾಗುತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.